ಮೀಸಲಾತಿ ಹೋರಾಟಕ್ಕೆ
ಜಾರಿಯಾಗಲಿ, ಜಾರಿಯಾಗಲಿ,
ಒಳ ಮೀಸಲಾತಿ ಜಾರಿಯಾಗಲಿ, ಒಳ ಮೀಸಲಾತಿ ಜಾರಿಯಾಗಲಿ.
ಜಾರಿಯಾಗಲಿ, ಜಾರಿಯಾಗಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ಮೀಸಲಾತಿ ಬೇಕು, ಮೀಸಲಾತಿ ಬೇಕು.
ಮಾದಿಗ ಸಮುದಾಯದ ಒಳ ಮೀಸಲಾತಿಗೆ ರಾಜ್ಯಾದ್ಯಂತ ನಡೆಯುತ್ತಿರುವ ಹೋರಾಟವನ್ನು ಬೆಂಬಲಿಸಿ ಹೆಚ್ಡಿ ಕೋಟೆಯಲ್ಲಿ ಮುಖಂಡರ ಸಭೆ ನಡೆಸಲಾಯಿತು. ಹೆಚ್ಡಿ ಕೋಟೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸಭೆಯನ್ನು ಉದ್ದೇಶಿಸಿ ಡಾಕ್ಟರ್ ಬಾಬು ಜಗಜೀವನರಾಮ್ ವಿಚಾರ ವೇದಿಕೆ ಮಾಜಿ ಅಧ್ಯಕ್ಷ ಪಿ ನಾಗರಾಜು ಮಾತನಾಡಿ, ನಮ್ಮ ಸಮುದಾಯ ಸದಾಶಿವ ಆಯೋಗ ವರದಿ ಜಾರಿಗೆ ಸುಮಾರು ಮೂವತ್ತೈದು ವರ್ಷಗಳಿಂದ ನಿರಂತರವಾಗಿ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟ ಮಾಡುತ್ತಿದ್ದು, ರಾಜ್ಯದಲ್ಲಿ ನಲವತ್ತೆರಡು ಲಕ್ಷ ಇರುವ ಮಾದಿಗ ಸಮುದಾಯಕ್ಕೆ ಸಾಮಾಜಿಕ ನ್ಯಾಯವನ್ನು ಒದಗಿಸುವ ಕೆಲಸವನ್ನು ಸರ್ಕಾರ ಮಾಡಬೇಕು. ಕಳೆದ ಎರಡು ಬಾರಿಯಿಂದಲೂ ಮಾದಿಗ ಸಮುದಾಯ congress ಪಕ್ಷವನ್ನು ಬೆಂಬಲಿಸುವ ಮೂಲಕ ಅಧಿಕಾರದ ಚುಕ್ಕಾಣಿ ಹಿಡಿದ ಮುಖ್ಯಮಂತ್ರಿಗಳಾದ siddaramaiah ಅವರು ನಮ್ಮ ನ್ಯಾಯಯುತ ಬೇಡಿಕೆಯಾದ ಸದಾಶಿವ ಆಯೋಗ ವರದಿಯನ್ನು ಜಾರಿ ಮಾಡಬೇಕು ಎಂದು ಒತ್ತಾಯಿಸಿ ಇಪ್ಪತ್ತೊಂದರಂದು bengaluru ಇನ ಫ್ರೀಡಂ ಪಾರ್ಕ್ನಲ್ಲಿ ನಡೆಯುವ ಹೋರಾಟಕ್ಕೆ ಹೆಚ್ಡಿ ಕೋಟೆ ಮತ್ತು ಸರಗೂರು ತಾಲೂಕಿನ ಮಾದಿಗ ಸಮುದಾಯದ ಜನರು ಬೆಂಬಲಿಸಿ ಹೋರಾಟದಲ್ಲಿ ಭಾಗಿಯಾಗುತ್ತೇವೆ ಎಂದರು. ನಂತರ ಹಿರಿಯ ಮುಖಂಡ ಕೃಷ್ಣಪುರ ಶಿವಯ್ಯ ಮಾತನಾಡಿ, ನಮ್ಮ ಮಾದಿಗ ಸಮುದಾಯದ ಲಕ್ಷಾಂತರ ಜನರು ಹರಿಹರದಿಂದ bengaluru ಇನ ಫ್ರೀಡಂ ಪಾರ್ಕ್ಗೆ ಪಾದಯಾತ್ರೆಯ ಮೂಲಕ ಒಳ ಮೀಸಲಾತಿ ಹೋರಾಟಕ್ಕೆ ಭಾಗವಹಿಸುತ್ತಿದ್ದು, ಇಪ್ಪತ್ತೊಂದನೇ ತಾರೀಕು ಹೆಚ್ಡಿ ಕೋಟೆ ಮತ್ತು ಸರಗೂರು ತಾಲೂಕುಗಳಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಕ್ಷಾತೀತವಾಗಿ ಹೋರಾಟದಲ್ಲಿ ಭಾಗವಹಿಸಿ ಸಮುದಾಯದ ಹಿತವನ್ನು ಕಾಯುವಂತೆ ಮಾದಿಗ ಸಮಾಜಕ್ಕೆ ಕರೆ ನೀಡಿದರು.
ಈ ದಿನ ಸರಗೂರು ಮತ್ತು ಎಚ್ ಡಿ ಕೋಟೆ ತಾಲೂಕಿನ ಜನಾಂಗದೆಲ್ಲ ಯುವಕ ಬಂಧುಗಳು ಈ ದಿನ ಸಭೆ ಸೇರಿ ರಾಜ್ಯದಾದ್ಯಂತ ನಡೆಯುತ್ತಿರುವಂಥ ಒಳ ಮೀಸಲಾತಿಯ ಕಿಚ್ಚನ್ನು ಹಚ್ಚೋದಕ್ಕೆ ಏನು ನಮ್ಮ ಸಮಾಜದ ಲಕ್ಷಾಂತರ ಬಂಧುಗಳು ಲಕ್ಷಾಂತರ ಬಂಧುಗಳು ದಾವಣಗೆರೆ ಜಿಲ್ಲೆ ಹರಿಹರದಿಂದ bengaluru ಇನ ಫ್ರೀಡಂ ಪಾರ್ಕ್ವರೆಗೆ ಪಾದಯಾತ್ರೆಯನ್ನು ಹಮ್ಮಿಕೊಂಡಿರೋದು ತಮಗೆಲ್ಲರಿಗೂ ತಿಳಿದಿರುವಂಥ ವಿಚಾರ. ಅವರಿಗೆ ಬೆಂಬಲವಾಗಿ ನಾವು ನಮ್ಮ ಎರಡೂ ತಾಲೂಕಿನ ಸಮಾಜದ ಬಂಧುಗಳು ಅವರಿಗೆ ಬೆಂಬಲ ಸೂಚಿಸುವುದಕ್ಕಾಗಿ ಇಂದು ಸಭೆಯನ್ನು ತೀರ್ಮಾನ ಮಾಡಿ ನಾವು ಎರಡೂ ತಾಲೂಕಿನಿಂದ ಇಪ್ಪತ್ತೊಂದನೇ ತಾರೀಕು ನಡೆಯುವಂಥ ಮಹತ್ತರವಾದ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕು ತಾಲೂಕು ಎರಡೂ ತಾಲೂಕಿನಿಂದ ನಾವು ಅವರಿಗೆ ಬೆಂಬಲವನ್ನು ಸೂಚಿಸೋಕ್ಕೆ ಹೋಗ್ತಾ ಇದ್ದೇವೆ. ಹಾಗಾಗಿ ನಮ್ಮೆಲ್ಲ ತಾ ಎರಡೂ ತಾಲೂಕಿನ ಸಮಾಜದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಆಯೋಗ ಸುಮಾರು ಇಪ್ಪತ್ತು ವರ್ಷಗಳಿಂದಲೂ ಕೂಡ ನಿರಂತರವಾಗಿ ಇಡೀ ರಾಜ್ಯಾದ್ಯಂತ ಒಳ ಮೀಸಲನ್ನು ಈ ಮಾದಿಗ ಸಮುದಾಯಕ್ಕೆ ಕೊಡಬೇಕು ಅಂತೇಳಿ ಸುಮಾರು ಹುಬ್ಬಳ್ಳಿ, bengaluru, ಮೈಸೂರು ರಾಜ್ಯದ ಹಲವಾರು ಕಡೆ ಹೋರಾಟಗಳನ್ನು ಮಾಡ್ತಾ ಇಪ್ಪತ್ತು ವರ್ಷಗಳಾದರೂ ಕೂಡ ಆಯೋಗ ಅದನ್ನು ವರದಿಯನ್ನು ಕೊಟ್ಟಿದ್ರೂ ಕೂಡ ಸರ್ಕಾರಗಳು ಮೀನಮೇಷ ಎಣಿಸಿ ಇವತ್ತಿನ ದಿನ ಎಲ್ಲ ಕಾಲ್ನಡಿಗೆ ಜಾಥಾ ಇರ್ಬೋದು, ಉರುಳು ಸೇವೆ ಇರ್ಬೋದು, ಮತ್ತು ಯಾತ್ ಯಾತ್ರೆಗಳಿರ್ಬೋದು, ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಅಳಿಲು ಸೇವೆಯನ್ನು ಈ ಸಮುದಾಯಕ್ಕೆ ಹೋರಾ ಹೋರಾಟದ ಮುಖಾಂತರ ಮಾಡ್ತಾ ಇದ್ದಾರೆ. ಈ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಂಡು ಏನು ಈ ಮಾದಿಗ ಸಮುದಾಯ ಸುಮಾರು ನಲವತ್ತೆರಡು ಲಕ್ಷ ಇದೆ ರಾಜ್ಯದಲ್ಲಿ, ಅದನ್ನು ಪರಿಗಣಿಸಿ ಏನು ಮೀಸಲಾತಿಯನ್ನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವ್ರು ನೀಡಿದರೆ ಅದನ್ನು ಕೂಡಲೇ ಸರ್ಕಾರ ಅದನ್ನು ಒಪ್ಪಿಕೊಂಡು ಅದನ್ನು ಮೀಸಲಾತಿಯನ್ನು ಜಾರಿ ಮಾಡಬೇಕು. ಏನು ಇವತ್ತು ಹೋರಾಟ ಮಾಡ್ತೇವೆ ಮಾದಿಗ ಸಮುದಾಯ ರಾಜ್ಯಾದ್ಯಂತ, ಅದಕ್ಕೆ ಇವತ್ತಿನ ಸರ್ಕಾರ siddaramaiah ಸರ್ಕಾರ ಕೂಡ ಕಳೆದ ಚುನಾವಣೆಯಿಂದ ಎರಡು ಬಾರಿನೂ ಕೂಡ congress ಈ ಸಮಾಜ ಬೆಂಬಲಿಸಿ ಬಂದಿದೆ. ಅದಕ್ಕೆ ಸನ್ಮಾನ್ಯ siddaramaiah ನವರು ಕೂಡಲೇ ಈ ಶಿಫಾರಸನ್ನು ಸರ್ಕಾರದಲ್ಲಿ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡಿ ಅದನ್ನು ಕೂಡಲೇ ಅದನ್ನು ಜಾರಿ ಮಾಡಬೇಕು ಅಂತೇಳಿ ಈ ಈ ಮೂಲಕ ನಾನು ಅವ್ರಿಗೆ ಒತ್ತಾಯ ಮಾಡ್ತಾ, ಏನು ಇಪ್ಪತ್ತೊಂದನೇ ತಾರೀಕು ಮಾದಿಗ ಸಮುದಾಯ ಹೋರಾಟದ ಮುಖಾಂತರ ಏನು bengaluru ಲ್ಲಿ ಇಟ್ಕೊಂಡಿದ್ದಾರೋ ಅದಕ್ಕೆ ನಾವು ಸರಗೂರು ಮತ್ತು ಕೋಟೆ ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಸುಮಾರು ಎರಡು ಬ ಎರಡು ಬಸ್ಗಳನ್ನು ಮಾಡ್ಕೊಂಡು ಕೂಡ ನಾವು ಕೂಡ ಅದಕ್ಕೆ ಹೋರಾಟಕ್ಕೆ ಬೆಂಬಲವನ್ನು ನೀಡ್ತಾ ಈ ಮಾದಿಗರ ಅನ್ಯಾಯಕ್ಕೆ ನಾವು ಒಂದು ನ್ಯಾಯವನ್ನು ಒದಗಿಸ್ಬೇಕು ಅಂಥೇಳಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋಗ್ತಾ ಇದ್ದೀವಿ. ಸಮಾಜದ ಬಂಧುಗಳು ಇವತ್ತು ಯಾವುದೇ ವೈಯಕ್ತಿಕವಾಗಿಲ್ಲ, ಸಮಾನ ಮನಸ್ಕರು ಮತ್ತು ಸ್ವಾಭಿಮಾನಿ ಮಾದಿಗರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ನಾವು bengaluru ಗೆ ಹೋಗ್ತಾ ಇದ್ದೀವಿ. ಸ್ವ ಇಚ್ಛೆಯಿಂದ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕು, ತಮ್ಮ ಈ ಸಮುದಾಯದ ಋಣನ ತೀರಿಸ್ಬೇಕು ಅಂತ ಹೇಳ್ತಾ ನನ್ನ ಒಂದೆರಡು ಮಾತನ್ನು ಹೇಳಿ ಮುಗಿಸ್ತಾ ಇದ್ದೀನಿ. Thank you.